ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕ ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಿಂದಿನ ವಿಡಿಯೋದಲ್ಲಿ ನಾವು Mahabharata ದಲ್ಲಿ ಯಾರೆಲ್ಲ ಮಹಾನ್ ಯೋಧರಿದ್ದಾರೆ ಎಂದು ತಿಳಿದುಕೊಳ್ಳೋಣ. ಶ್ರೀಕೃಷ್ಣನನ್ನು ಬಿಟ್ಟು ಇನ್ನೂ Mahabharata ದಲ್ಲಿ ಮಹಾನ್ ಯೋಧರಿದ್ದಾರೆ. Mahabharata ಯುದ್ಧದಲ್ಲಿ ಲಕ್ಷಾಂತರ ಜನ ಮಹಾನ್ ಯೋಧರಿದ್ದರು. ಅವರಲ್ಲಿ ಶ್ರೀಕೃಷ್ಣನಿಗೆ ಅಗ್ರಸ್ಥಾನ. ಶ್ರೀಕೃಷ್ಣನನ್ನು ಹೊರತುಪಡಿಸಿ Mahabharata ದಲ್ಲಿ ಯಾವೆಲ್ಲ ಮಹಾನ್ ಯೋಧರಿದ್ದರು ಗೊತ್ತಾ? Mahabharata ದ ನಾಲ್ಕು ಮಹಾನ್ ಯೋಧರ ಬಗ್ಗೆ ತಿಳಿದುಕೊಳ್ಳುವುದಕ್ಕಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಪ್ರಾಚೀನ ಕಾಲದಲ್ಲಿ ನಡೆದಂತಹ ಯುದ್ಧಗಳ ಕುರಿತು ಮಾತನಾಡಲು ಹೊರಟರೆ Mahabharata ಯುದ್ಧವು ಅತ್ಯಂತ ಮಹಾಯುದ್ಧವಾಗಿದೆ. ಯುದ್ಧದಲ್ಲಿ ನಡೆದ ಶೌರ್ಯ ಮತ್ತು ಯುದ್ಧ ಕೌಶಲ್ಯಗಳ ಸವಿವರವನ್ನು ನಾವು Mahabharata ಗ್ರಂಥದಿಂದ ಪಡೆದುಕೊಳ್ಳಬಹುದು. ಈ ಯುದ್ಧದಲ್ಲಿ ಲಕ್ಷಾಂತರ ಯೋಧರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಇನ್ನೂ ಕೆಲವು ಯೋಧರನ್ನು ಅಜೇಯರು, ಪರಾಕ್ರಮಿಗಳು ಎಂದು ಗುರುತಿಸಲಾಗುತ್ತದೆ. ಯೋಧರನ್ನು ಹೊರತುಪಡಿಸಿ Mahabharata ಯುದ್ಧದಲ್ಲಿ ಅನೇಕ ಅತ್ಯಂತ ಶಕ್ತಿಶಾಲಿ ಅಸ್ತ್ರಗಳನ್ನು ಸಹ ಬಳಸಿಕೊಳ್ಳಲಾಗಿದೆ. ಈ ಆಯುಧಗಳನ್ನು ನಾವು Mahabharata ದ ಅವಧಿಯಲ್ಲಿ ಹೊರತುಪಡಿಸಿ ಬೇರೆಲ್ಲೂ ನೋಡಲು ಸಾಧ್ಯವಿಲ್ಲ. Mahabharata ದಲ್ಲಿ ನಾವು ಶಕ್ತಿಯುತ ಯೋಧರ ಬಗ್ಗೆ ಮಾತನಾಡುವುದಾದರೆ ಶ್ರೀಕೃಷ್ಣನಿಗೆ ಅಗ್ರಸ್ಥಾನವನ್ನು ನೀಡಲಾಗಿದೆ. ಆದರೆ ಶ್ರೀಕೃಷ್ಣನನ್ನು ಹೊರತುಪಡಿಸಿ Mahabharata ದಲ್ಲಿ ಇತರ ಶಕ್ತಿಶಾಲಿ ಯೋಧರು ಇದ್ದಾರೆ. ಏಕೆಂದರೆ ಶ್ರೀಕೃಷ್ಣನ ಹೊರತಾಗಿ ಬೇರೆ ಯಾವುದೇ ಶ್ರೇಷ್ಠ ಯೋಧನನ್ನು ಆಯ್ಕೆ ಮಾಡುವುದು ಕಷ್ಟ. ಶ್ರೀಕೃಷ್ಣನ ಹೊರತಾಗಿ Mahabharata ದಲ್ಲಿ ಅನೇಕ ಯೋಧರು ತಮ್ಮ ಶೌರ್ಯ ಮತ್ತು ಪರಾಕ್ರಮದಿಂದ ಯುದ್ಧಭೂಮಿಯಲ್ಲಿ ತಮ್ಮ ಹೆಸರನ್ನು ಚಿನ್ನದ ಅಕ್ಷರಗಳಲ್ಲಿ ಬರೆದಿದ್ದಾರೆ. ಆ ಯೋಧರ ಕುರಿತಾದ ಮಾಹಿತಿ ಎಂದರೆ ಸೂರ್ಯಪುತ್ರ ಕರ್ಣ. ಕೃಷ್ಣನನ್ನು ಹೊರತುಪಡಿಸಿ ಸೂರ್ಯಪುತ್ರ ಕರ್ಣನದ್ದು Mahabharata ಯುದ್ಧದಲ್ಲಿ ವಿಶೇಷ ಪಾತ್ರ. ಸೂರ್ಯಪುತ್ರ ಎಂದರೆ ಸೂರ್ಯನ ಮಗ. ಸೂರ್ಯನ ಮಗ ಎಂದರೆ ಬಲಶಾಲಿ ಹಾಗೂ ಶಕ್ತಿಶಾಲಿ ಎಂದರ್ಥ. ಕರ್ಣನು ಶೌರ್ಯ ಮತ್ತು ಶಕ್ತಿಯಲ್ಲಿ ಇತರ ಯಾವುದೇ ಯೋಧನಿಗಿಂತ ಕಡಿಮೆ ಇಲ್ಲ. ಅವನು ಶೌ ತನ್ನ ಶೌರ್ಯ ಮತ್ತು ದಾನದಿಂದಾಗಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ದರು. ಅವರು ನುರಿತ ಯೋಧ ಮತ್ತು ಬಿಲ್ಲುಗಾರರೂ ಆಗಿದ್ದರು. ಘಟೋತ್ಕಚ ಮತ್ತು ಅಭಿಮನ್ಯುವಿನಂತಹ ಅನೇಕ ಮಹಾನ್ ಗುರುಗಳು ಸಹ ಅವರ ಕೈಯಿಂದ ಸೋಲಿನ ರುಚಿಯನ್ನು ಅನುಭವಿಸಿದ್ದರು. ಅರ್ಜುನ. ನಾವು Mahabharata ವನ್ನು ಓದಿದ್ದರೆ ಅಥವಾ ಕೇಳಿದ್ದರೆ ಅದರಲ್ಲಿ ಕೌಶಲ್ಯ ಮತ್ತು ಸಾಮರ್ಥ್ಯವು ಪ್ರಮುಖ ಆಧಾರವಾಗಿದೆ ಎಂಬುದನ್ನು ಅರ್ಥೈಸಿಕೊಳ್ಳಬಹುದು. ಕೌಶಲ್ಯ ಮತ್ತು ಶಕ್ತಿಗೆ ಸಂಬಂಧಿಸಿದಂತೆ ಅರ್ಜುನನು ಶ್ರೇಷ್ಠ ಯೋಧರಲ್ಲಿ ಒಬ್ಬರಾಗಿದ್ದರು. ಬಿಲ್ಲುಗಾರರ ರಾಜರ ಗುಂಪಿಗೆ ಇನ್ಯಾವುದೇ ಬಿಲ್ಲುಗಾರರ ಬಿಲ್ಲು ಸಾಟಿ ಇಲ್ಲ ಮತ್ತು ಅವರ ಬಳಿ ಬಿಲ್ಲು ಬಾಣವನ್ನು ಹೊರತುಪಡಿಸಿ ದೈವಿಕ ಆಯುಧಗಳ ದೊಡ್ಡ ಸಂಗ್ರಹವೂ ಇತ್ತು. ದ್ರೋಣಾಚಾರ್ಯ, ಕೃಪಾಚಾರ್ಯ ಮತ್ತು ಭೀಷ್ಮ ಪಿತಾಮಹರಂತಹ ಬಿಲ್ವಿದ್ಯೆ ಪ್ರವೀಣರು ಸಹ ಅವರಿಂದ ಸೋಲನ್ನು ಎದುರಿಸಬೇಕಾಯಿತು.
ಶ್ರೇಷ್ಠ ಗುರು ದ್ರೋಣಾಚಾರ್ಯ. ಇದೆಲ್ಲದರ ಹೊರತಾಗಿ ಶ್ರೇಷ್ಠ ಗುರು ದ್ರೋಣಾಚಾರ್ಯರ ಹೆಸರನ್ನು ನಾವು ಅಲ್ಲಗಳೆಯುವಂತಿಲ್ಲ. ಅವರು ಯುದ್ಧ ನೀತಿ ಮತ್ತು ತಂತ್ರಗಳಲ್ಲಿ ಪರಿಣಿತರಾಗಿದ್ದರು. ಗುರು ದ್ರೋಣಾಚಾರ್ಯರು ಅನೇಕ ಮಹಾನ್ ಯೋಧರಿಗೆ ತರಬೇತಿಯನ್ನು ನೀಡಿದ್ದರು. ಯುದ್ಧದಲ್ಲಿ ಹಲವು ಯುದ್ಧ ನೀತಿಗಳನ್ನು ಅಥವಾ ತಂತ್ರಗಳನ್ನು ಹೂಡುವ ಮೂಲಕ ಕೌರವ ಸೇನೆಯನ್ನು ಸಮರ್ಥವಾಗಿ ಮುನ್ನಡೆಸಿದರು. ಕೊನೆಯವರಾಗಿ ಭೀಷ್ಮ ಪಿತಾಮಹರು. Mahabharata ದಲ್ಲಿ ಭೀಷ್ಮ ಪಿತಾಮಹರನ್ನು ಸಹ ಶಕ್ತಿಶಾಲಿ ಮತ್ತು ಮಹಾನ್ ಯೋಧರಲ್ಲಿ ಒಬ್ಬರೆಂದು ಪರಿಗಣಿಸಲಾಗುತ್ತದೆ. ಅಮರತ್ವದ ವರವನ್ನು ಪಡೆದ ಭೀಷ್ಮ ಪಿತಾಮಹರು ತಂತ್ರ ಮತ್ತು ಯುದ್ಧ ನೀತಿಯಲ್ಲಿ ಪ್ರವೀಣರಾಗಿದ್ದರು. ಯುದ್ಧದ ಹತ್ತು ದಿನಗಳ ಕಾಲ ಪಾಂಡವರ ಸೈನ್ಯವನ್ನು ಏಕಾಂಗಿಯಾಗಿ ಮುನ್ನಡೆಸಿಕೊಂಡು ಹೋದವರು. ಭೀಷ್ಮರ ಶಕ್ತಿ ಹಾಗೂ ಶೌರ್ಯಕ್ಕೆ ಇದು ಮಾತ್ರ ಪುರಾವೆಯಲ್ಲ, ಇದಕ್ಕೆ ಇನ್ನೂ ಸಾಕಷ್ಟು ಪುರಾವೆಗಳಿವೆ. ಆದಂಗೆ ಕೃಷ್ಣನನ್ನು ಹೊರತುಪಡಿಸಿ Mahabharata ದ ಶ್ರೇಷ್ಠ ಯೋಧ ಯಾರು ಎಂದು ಖಚಿತವಾಗಿ ಹೇಳುವುದು ಕಷ್ಟ. ಪ್ರತಿಯೊಬ್ಬ ಯೋಧರೂ ತನ್ನ ಶೌರ್ಯ, ಕೌಶಲ್ಯ ಮತ್ತು ತ್ಯಾಗದಿಂದಾಗಿ ಯುದ್ಧದ ಸೋಲು ಗೆಲುವನ್ನು ನಿರ್ಧರಿಸಿದವರಾಗಿದ್ದಾರೆ. ಶೌರ್ಯವು ದೈಹಿಕ ಶಕ್ತಿಯಲ್ಲಿ ಮಾತ್ರವಲ್ಲದೆ ನೀತಿ, ತಂತ್ರ, ತ್ಯಾಗ ಮತ್ತು ಸತ್ಯದ ಹಾದಿಯಲ್ಲಿ ನಡೆಯುವುದರಲ್ಲಿಯೂ ಇದೆ ಎಂದು Mahabharata ವು ನಮಗೆ ಕಲಿಸುತ್ತದೆ. ಈ Mahabharata ದ ಪುಟ್ಟ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.